ಭೋವಿ ಬಕಾಸುರ ರವಿಕುಮಾರ್ ಲಂಚಾವತಾರ ಯಾವ ರೀತಿಯಾಗಿ ಆಗಿದೆ, ಲಕ್ಷ ಲಕ್ಷ ಯಾವ ರೀತಿಯಾಗಿ ಲೂಟಿಯನ್ನ ಮಾಡಿದ್ದಾರೆ ಅಂತ ಹೇಳಿ ನಿಮ್ಮ Guarantee News ಮೊದಲು ಬ್ರೇಕ್ ಮಾಡಿತ್ತು. ನೋಡಿ, ಕಳೆದ ಏಪ್ರಿಲ್ನಲ್ಲಿ ಈ ಒಂದು ಏನು ಇಡಿ ಅಧಿಕಾರಿಗಳಿದ್ದಾರೆ, ಇಡಿ ಅಧಿಕಾರಿಗಳು ದಾಳಿಯನ್ನ ಕೂಡ ಮಾಡಿದ್ರು. ಭೋವಿ ಅಭಿವೃದ್ಧಿ ನಿಗಮದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರವಾಗಿದೆ. ಗ್ಯಾರಂಟಿ ನ್ಯೂಸ್ ನಲ್ಲಿ ರವಿಕುಮಾರ್ ಲಂಚಾವತಾರ ಬಯಲಾಗಿದೆ. ಗ್ಯಾರಂಟಿ ನ್ಯೂಸ್ ನಲ್ಲಿ ಭ್ರಷ್ಟ ನಾಯಕನ ಮುಖವಾಡ ಎಕ್ಸ್ಪೋಸ್. Guarantee News ನಲ್ಲಿ ಸುದ್ದಿ ಪ್ರಸಾರದ ಬೆನ್ನಲ್ಲೇ ಸುದ್ದಿಗೋಷ್ಠಿಯನ್ನ ಕರೆಯಲಾಗಿದೆ. ರಾಷ್ಟ್ರೀಯ ಭೋವಿ ಸಮಾಜ ಸೇವಾ ಸಂಘದಿಂದ ಸುದ್ದಿಗೋಷ್ಠಿಯನ್ನ ಕರೆಯಲಾಗಿದೆ. ಅಧ್ಯಕ್ಷ ರವಿಕುಮಾರ್ ಅರವತ್ತು ಪರ್ಸೆಂಟ್ ಕಮಿಷನ್ ಅನ್ನ ಕೇಳಿದ್ದಾರೆ. ರಾಜಣ್ಣರಂತೆ ರವಿಕುಮಾರ್ ರಾಜೀನಾಮೆಯನ್ನ ಕೊಡಬೇಕು, ಅವರ ರಾಜೀನಾಮೆಯನ್ನ ಪಡಿಬೇಕು. ರವಿಕುಮಾರ್ ಹಿಂದೆ ಬೇರೆ ಯಾರೋ ಇದ್ದಾರೆ. ರವಿಕುಮಾರ್ ವಿರುದ್ಧ ವೆಂಕಟೇಶ್ ಮೌರ್ಯ ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯವರನ್ನ ಭೇಟಿಯಾಗಿ ದೂರನ್ನ ನೀಡ್ತೇವೆ. ಭೋವಿ ಸಮಾಜ ಸೇವಾ ಸಂಘದ ಅಧ್ಯಕ್ಷ ವೆಂಕಟೇಶ್ ಮೌರ್ಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅರವತ್ತು ಪರ್ಸೆಂಟ್ ಕಮಿಷನ್ ಅನ್ನ ಪಡೆದುಕೊಂಡಿದ್ದಾರೆ ರವಿಕುಮಾರ್.
ಮಾನ್ಯ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಎಲ್ಲಾ ನಿಗಮ ಮಂಡಳಿ ಅಧ್ಯಕ್ಷರನ್ನ ಸಭೆ ಕರೆದು ಅವರಿಗೆ ಸೂಚನೆ ಕೊಟ್ಟರು, ಸ್ಟಿಂಗ್ ಆಪರೇಷನ್ ಆಗುತ್ತೆ, ಕ್ಯಾಮೆರಾಗಳಿರ್ತವೆ, ಸ್ಪೈ ಕ್ಯಾಮೆರಾಗಳಿರ್ತವೆ, ನೀವು ಹುಷಾರಾಗಿರಿ ಅಂತ ಡಿ ಕೆ ಶಿವಕುಮಾರ್ ನಮಗೆ ಹೇಳಿದ್ರು ಅಂತ ಆ ಟಿವಿಯಲ್ಲಿ ಅವರು ಹೇಳಿಕೆ ಕೊಡ್ತಾ ಇದ್ರು. ಅದರ ಉದ್ದೇಶ ಉದ್ದೇಶ ಏನು ಅನ್ನುವಂಥದ್ದನ್ನ ನಾವೆಲ್ಲ ಯೋಚನೆ ಮಾಡಬೇಕು. ಹಿಂದೆ ತೆಲಂಗಾಣ ಚುನಾವಣೆ ಆಯ್ತು. ತೆಲಂಗಾಣ ಚುನಾವಣೆ ಸಂದರ್ಭದಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಆಯ್ತು. ಕೋಟ್ಯಾಂತರ ರೂಪಾಯಿ ತೆಲಂಗಾಣ ಚುನಾವಣೆಗೆ ವರ್ಗಾವಣೆ ಆಯ್ತು ಅಂತ ಎಲ್ಲ ಮಾಧ್ಯಮಗಳ ಸುದ್ದಿಯಾಗಿದೆ. ಆ ಸಂಬಂಧಪಟ್ಟ ಮಂತ್ರಿಯನ್ನು ಕೂಡ ತಲೆದಂಡ ಮಾಡಿದ್ರು. ತನಿಖೆಯೂ ಆಯ್ತು, ಒಂದಷ್ಟು ಹಣ ರಿಕವರಿಯೂ ಮಾಡಿತು ಎಸ್ ಐ ಟಿ. ಆದ್ರೆ ಭೂಮಿ ಅಭಿವೃದ್ಧಿ ನಿಗಮ ಎಸ್ ಐ ಟಿ ಮೂರು ವರ್ಷಗಳಿಂದ ತನಿಖೆ ಮಾಡಿ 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 ಇವತ್ತಿನ ತನಕ ಸಂಪೂರ್ಣ ಮಾಡಕ್ಕಾಗಿಲ್ಲ. ಯಾರ್ಯಾರು ತನಿಖೆ ಮಾಡ್ಲಿಕ್ಕೆ ಬಂದ್ರು, ಇನ್ಸ್ಪೆಕ್ಟರ್ ಆಗ್ಬೋದು, ಎ ಸಿ ಪಿ ಆಗ್ಬೋದು, ಅವರೇ ಸಸ್ಪೆಂಡ್ ಆಗ್ತಾರೆ.
ಎಷ್ಟು ಮಟ್ಟಿಗೆ ಈ ಹಗರಣ ನಡೀತಾ ಇದೆ ಅನ್ನುವಂಥದ್ದು ಮತ್ತೊಂದು ಸುದ್ದಿ. ಇನ್ನೊಂದು, ನಾನು ಮಾನ್ಯ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ನೇರವಾಗಿ ಕೇಳ್ತೀನಿ, ತೆಲಂಗಾಣ ಚುನಾವಣೆಗೆ ನೀವು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಸಂದರ್ಭದಲ್ಲಿ ಇನ್ವಾಲ್ವ್ ಆಯಿತು. ಇವತ್ತು ಭೋವಿ ಅಭಿವೃದ್ಧಿ ನಿಗಮ ಆಗ್ಬೋದು, ಭೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ನೇರವಾಗಿ ಕುಮಾರಪುರ ಗೆಸ್ಟ್ ಹೌಸ್ ಅಲ್ಲಿ ಆ ಮಧ್ಯವರ್ತಿ ಮುಂದೆ ಹೇಳ್ತಾರೆ, ರೀ ಏನ್ರಿ ನನಗೆ ಲಕ್ಷ ಕೊಡೋಕೆ ಯೋಚನೆ ಮಾಡ್ತೀನಿ, ಬಂಜಾರ ನಿಗಮದಲ್ಲಿ ಕೋಟಿ ಕೋಟಿ ಹಾಕ್ತಾ ಇದ್ದೀನಿ ಅಂತ ಅವರೇ ಹೇಳ್ತಾರೆ. ಆ ವಿಡಿಯೋದಲ್ಲಿ ಇದೆ ಲಂಬಾಣಿ ನಿಗಮದಲ್ಲಿ. ಅಂದ್ರೆ ಲಂಬಾಣಿ ನಿಗಮ, ಭೋವಿ ನಿಗಮ, ವಾಲ್ಮೀಕಿ ನಿಗಮ, ಈ ನಿಗಮಗಳು ನೀವು ಮಾಡಿರುವಂತದ್ದು ಹಣ ಕೊಡ್ತಾ ಇರ್ತಕ್ಕಂಥದ್ದು ನಿಮ್ಮ ಚುನಾವಣೆಗಳ ಡಿ ಕೆ ಶಿವಕುಮಾರ್ ಅವರೇ, ಸಿದ್ದರಾಮಯ್ಯ ಅವರೇ ಅಂತ ಪ್ರಶ್ನೆ ಮಾಡ್ತೇನೆ. ಯಾಕಂದ್ರೆ ಆಗ ತೆಲಂಗಾಣ ಚುನಾವಣೆ ಇತ್ತು, ಈಗ ಬಿಹಾರ ಚುನಾವಣೆ ಬರ್ತಾ ಇದೆ. ಈ ಬಿಹಾರ ಚುನಾವಣೆಗೆ ಈ ರವಿಕುಮಾರ್ ಅಂತ ವ್ಯಕ್ತಿಗಳನ್ನ ಮುಂದೆ ಇಟ್ಕೊಂಡು ನೀವು ಹಣ ಸಂಗ್ರಹ ಮಾಡ್ತಾ ಇದ್ದೀರಾ ಅಂತ ನಾನು ನೇರ ಪ್ರಶ್ನೆ ಕೇಳ್ತೀನಿ. ಮಾನ್ಯ ಉಪಮುಖ್ಯಮಂತ್ರಿ
Guarantee News ಸುದ್ದಿ ಪ್ರಸಾರವಾದ ಬೆನ್ನಲ್ಲೇ ಸುದ್ದಿಗೋಷ್ಠಿಯನ್ನ ನಡೆಸಿದ್ದಾರೆ ವೆಂಕಟೇಶ್ ಮೌರ್ಯ ಅವರು. ಈ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರ ಹೆಸರನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ. ಈ ಹಿಂದೆ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು, ಈ ಕ್ಯಾಮ್ರಾಗಳಿರುತ್ತೆ, ಸ್ಪೈ ಕ್ಯಾಮ್ರಾಗಳಿರುತ್ತೆ, ಹಿಡನ್ ಕ್ಯಾಮ್ರಾಗಳಿರುತ್ತೆ, ಅದೆಲ್ಲ ನೋಡ್ಕೊಳ್ಳಿ, ಎಚ್ಚರಿಕೆಯಿಂದ ಇರಿ ಅಂತ ಹೇಳಿ ಹೇಳಿದ್ರು ಅನ್ನುವಂತಹ ಮಾತುಗಳನ್ನು ಕೂಡ ಇಲ್ಲಿ ಈ ವೆಂಕಟೇಶ್ ಅವರು ಉಲ್ಲೇಖ ಮಾಡಿದ್ದಾರೆ. ಭೋವಿ ನಿಗಮದ ಅಧ್ಯಕ್ಷ ರವಿಕುಮಾರ್ ಆರೋಪ ನಿರಾಧಾರ. ಗ್ಯಾರಂಟಿ ನ್ಯೂಸ್ಗೆ ಭೋವಿ ನಿಗಮದ ಎಂಡಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ನಿಗಮದಲ್ಲಿ ಎಲ್ಲವೂ ಆನ್ಲೈನ್ ನಲ್ಲೇ ನಡೆಯುತ್ತೆ, ನಾವು ಕಮಿಷನ್ ತೆಗೆದುಕೊಳ್ತೀವಿ ಅನ್ನೋ ಮಾತೇ ಬರೋದಿಲ್ಲ. ಭೋವಿ ನಿಗಮದ ಅಧ್ಯಕ್ಷ ರವಿಕುಮಾರ್ ಏನ್ ಆರೋಪ ಮಾಡಿದ್ರಲ್ಲ ಅದೆಲ್ಲವೂ ಕೂಡ ಸತ್ಯಕ್ಕೆ ದೂರವಾದದ್ದು ಅಂತ ಹೇಳಿ ಗ್ಯಾರಂಟಿ ನ್ಯೂಸ್ಗೆ ಭೋವಿ ನಿಗಮದ ಎಂಡಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಿಗಮದಲ್ಲಿ ಎಲ್ಲವೂ ಆನ್ಲೈನ್ ನಲ್ಲೇ ಕೆಲಸಗಳಾಗತ್ತೆ, ನಾವು ಕಮಿಷನ್ ಅನ್ನ ತೆಗೆದುಕೊಳ್ತೀವಿ ಅನ್ನೋ ಮಾತೇ ಬರೋದಿಲ್ಲ. ರವಿಕುಮಾರ್ ಹೇಳಿದಂತೆ ನಾನ್ ಯಾವುದು ಕೆಲಸವನ್ನು ಮಾಡಿಲ್ಲ, ನಾನು ಏನು ಮಾಡಿಲ್ಲ, ಯಾವುದೇ ಫಲಾನುಭವಿ ನನ್ನ ಮೇಲೆ ಆರೋಪ ಮಾಡಿಲ್ಲ, ನಮಗೆ ಲಂಚದ ಬಗ್ಗೆ ಯಾವುದೇ ದೂರು ಬಂದಿಲ್ಲ, ಅಧ್ಯಕ್ಷರ ಆರೋಪಕ್ಕೆ ಅವರೇ ಉತ್ತರವನ್ನ ಕೊಡಬೇಕು, ಕಮಿಷನ್ ಪಡೆಯೋ ಪ್ರಶ್ನೆನೇ ಬರೋದಿಲ್ಲ, ಸರ್ಕಾರ ನಮಗೆ ಸಂಬಳವನ್ನ ಕೊಡ್ತಾ ಇದೆ ಅಂತ ಹೇಳಿ ಗ್ಯಾರಂಟಿ ನ್ಯೂಸ್ಗೆ ಭೋವಿ ನಿಗಮದ ಎಂಡಿ ಚಂದ್ರನಾಯಕ್ ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಂದ್ರನಾಯಕ್ ಅವರ ಜೊತೆ ನಮ್ಮ ಪ್ರತಿನಿಧಿ ದುರ್ಗೇಶ್ ಚಿಟ್ಚಾಟ್ ನಡೆಸಿದ್ದಾರೆ, ನೋಡೋಣ.
ಆಗಿದೆ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ಅದರಲ್ಲೂ ಕೂಡ ಭೋವಿ ನಿಗಮದ ಅಧ್ಯಕ್ಷರು ಒಂದು ಗಂಭೀರವಾದ ಆರೋಪವನ್ನು ಮಾಡಿರುವಂಥದ್ದು. ಭೋವಿ ನಿಗಮದ ಮ್ಯಾನೇಜಿಂಗ್ ಡೈರೆಕ್ಟರ್ ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಚಂದ್ರು ನಾಯ್ಕ್ ಸರ್ ಇದ್ದಾರೆ. ಸರ್, ಇವತ್ತು ಅಧ್ಯಕ್ಷರು ಆರೋಪಗಳನ್ನ ಮಾಡ್ತಿದ್ದಾರೆ. ಈ ಒಂದು ಅಭಿವೃದ್ಧಿ ನಿಗಮದಲ್ಲಿ ಯಾವ ರೀತಿ ಅವ್ಯವಹಾರ ಆಗಿದೆ ಅನ್ನುವಂಥದ್ದು ಈಗಾಗಲೇ ವಿಡಿಯೋ ವೈರಲ್ ಆಗ್ತಿದೆ. ಈ ಅಧ್ಯಕ್ಷರ ಆರೋಪಕ್ಕೆ ನೀವು ಯಾವ ರೀತಿ ಉತ್ತರವನ್ನು ಕೊಡ್ತೀರಿ ಸರ್?
ನಾನು ಈಗ ತಾನೇ ಟಿ ವಿನಲ್ಲಿ ಬರ್ತಾ ಇರೋದು ನೋಡಿದೆ, ನಿಮ್ಮ ಗ್ಯಾರಂಟಿ ಟಿ ವಿನಲ್ಲಿ.
ನಮ್ಮ ಸರ್ಕಾರದ ಕಚೇರಿಗಳಲ್ಲಿ ನಮ್ಮದೇ ಆಗಿರ್ತಕ್ಕಂಥ ಪ್ರೊಸೀಜರ್ ಇರ್ತದೆ. ಅಯ್ಯೋ, ನಾವು ಸ್ಕೀಮ್ಸ್ಗಳಿದ್ದಾವೆ, ಆ ಸ್ಕೀಮ್ಸ್ಗಳಿರ್ತಕ್ಕಂಥ ಗೈಡ್ಲೈನ್ಸ್ ಇದೆ. ಆ ಗೈಡ್ಲೈನ್ಸ್ ಪ್ರಕಾರ ಎಲ್ಲದೂ ಕೂಡ ಆನ್ಲೈನ್ ಮೂಲಕ ನಾವು ರಿಲೀಸ್ ಮಾಡ್ತೇವೆ. ನಮಗೆ ಯಾವುದೇ ಬೆನಿಫಿಷರಿ ಇಲ್ಲಿ ಬರೋ ಹಾಗಿಲ್ಲ, ಯಾವುದೇ ಕೂಡ ಮೀಡಿಯೇಟ್ಸ್ಗಳು ಇಲ್ಲ, ಯಾರನ್ನು ಕೂಡ ನಾವು ಇಲ್ಲಿ ಅಲೋ ಮಾಡೋದಿಲ್ಲ. ಫೋನಲ್ಲಿ ಫೋನ್ ಮಾಡಿದ್ರೆ ಮಾತ್ರ, ಫೋನ್ ಮಾಡಿದ್ರು ಕೂಡ ನಾವು ಅವ್ರ ಕೆಲಸಗಳನ್ನು ಮಾಡ್ಕೊಳ್ತೇವೆ. ಆನ್ಲೈನಲ್ಲಿ ಆಟೋಮೆಟಿಕ್ಕಾಗಿ ಅವ್ರ ಅಕೌಂಟಿಗೆ ಹಣವನ್ನು ಟ್ರಾನ್ಸ್ಫರ್ ಆಗ್ತದೆ. ಸೊ ಹಾಗಾಗಿ ಯಾರು ಬರುವಂಥ ಅವಶ್ಯಕತೆ ಇಲ್ಲ ಅಂತ ಯಾವುದು ಇಲ್ಲವೇ ಇಲ್ಲ. ತಾವೊಂದು ಮಾತು ಹೇಳಿದ್ರಿ, ಈಗ ಅಧ್ಯಕ್ಷರು ನಮ್ಮ ಮೇಲೆ ಆರೋಪ ಮಾಡಿದ್ದಾರೆ ಅಂತ ಹೇಳಿ. ಅಲ್ಲಿ ಏನಾಗಿದೆ ಅದು ನಮಗೆ ಗೊತ್ತಿಲ್ಲ. ಅವ್ರದ್ದೇ ಒಂದು ಆಫೀಸ್ ಸೆಟಪ್ ಇರ್ತದೆ, ಅಧ್ಯಕ್ಷರು ಇರ್ತಾರೆ, ಅವ್ರ ಅವರಿಗೆ ಪಿ ಎಸ್ ಇರ್ತಾರೆ, ಪಿ ಎ ಇರ್ತಾರೆ, ಅವ್ರದ್ದೇ ಒಂದು ಸ್ಟಾಫ್ ಇರ್ತದೆ. ನಮ್ದು ಅಡ್ಮಿನಿಸ್ಟ್ರೇಷನ್ ಸೆಕ್ಷನೇ ಬೇರೆ, ಅವ್ರ ಅಡ್ಮಿನಿಸ್ಟ್ರೇಷನ್ ಸೆಕ್ಷನೇ ಬೇರೆ ಇರ್ತದೆ. ಬೆನಿಫಿಷರಿ ಸೆಲೆಕ್ಷನ್ ಮಾಡುವಾಗ ನಾವು M L A quota eighty percent ಇರ್ತದೆ, ಆಮೇಲೆ ಬೋರ್ಡ್ ಕೋಟಾ ಫೈವ್ ಪರ್ಸೆಂಟ್ ಇರ್ತದೆ, ಆಮೇಲೆ ಸಚಿವರ ಕೋಟಾ ಫಿಫ್ಟೀನ್ ಪರ್ಸೆಂಟ್ ಇರ್ತದೆ. ಈ ಎಲ್ಲ ಏನು ಸೆಲೆಕ್ಷನ್ ಆಗುತ್ತೆ ಅದರ ಮೇಲೆ ನಾವು ಆದೇಶಗಳನ್ನು, ಇದು ಏನು five percent and fifteen percent quota ಏನಿದೆಯಲ್ಲ ಆ ಕೋಟಾಗೆ ಸಂಬಂಧಪಟ್ಟಾಗ ನಾವು ಆರ್ಡರ್ನ ಇಶ್ಯೂ ಮಾಡಿ ಬೆನಿಫಿಷರಿಗೆ ನಾವು ಕೊಡ್ತೇವೆ. ಅದಕ್ಕೆ ಸಂಬಂಧಪಟ್ಟ ಸ್ಕೀಮ್ ವೈಸ್ ಅವರಿಗೆ ನಾವು ಹಣವನ್ನು ರಿಲೀಸ್ ಮಾಡ್ತಾ ಹೋಗ್ತೇವೆ. ಡಿಸ್ಟಿಕ್ಕಿಂದ ಎಲ್ಲ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆದಮೇಲೆ ಇಲ್ಲಿಂದ ನಮ್ಮಿಂದ ರಿಲೀಸ್ ಆಗ್ತದೆ. ಸದರಿ ಪ್ರಕರಣಕ್ಕೆ ಸ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಮಗೆ ತಾವು ಹೇಳಿದ ಪ್ರಕಾರ ಅಧ್ಯಕ್ಷರು ನಮ್ಮ ಮೇಲೆ ಆರೋಪ ಮಾಡ್ತಾರೆ, ಅದಕ್ಕೆ ಸಂಬ ಸಂಬಂಧನೇ ಇಲ್ಲ. ಅದು ಅವ್ರದ್ದು ಬೇರೆ ಸೆಟಪ್, ನಮ್ಮದೇ ಬೇರೆ ಸೆಟಪ್, ಅದು ಅದಕ್ಕೆ ಅವರೇ ಉತ್ತರ ಕೊಡಬೇಕು. ನಮ್ಮಲ್ಲಿ ಆಫೀಸ್ ಅಡ್ಮಿನಿಸ್ಟ್ರೇಷನಲ್ಲಿ ನಮ್ಮಲ್ಲಿ ಸ್ಟಾಫ್ ಇದ್ದಾರೆ, ಆಫೀಸ್ ಸೂಪರಿಂಟೆಂಡೆಂಟ್ ಇರ್ತಾರೆ, ಜನರಲ್ ಮ್ಯಾನೇಜರ್ ಇರ್ತಾರೆ, ಅಕೌಂಟ್ಸ್ ಆಫೀಸರ್ ಇರ್ತಾರೆ, ನಾವಿರ್ತೀವಿ. ಅಲ್ಲಿಂದ ಎಲ್ಲ ಫೈಲ್ ಮೂವ್ ಆಗಿ ನಮ್ಮಲ್ಲಿ ಬಂದ ತಕ್ಷಣ ನಾವು ರಿಲೀಸ್ ಮಾಡ್ತೀವಿ. ಯಾರನ್ನೂ ಕೂಡ ನಾವು ಇಲ್ಲಿ ಎಂಟರ್ಟೈನು ಮಾಡಲ್ಲ. ಸೊ ಅಂತಹ ಪ್ರಕರಣಗಳು ನಮಗೆ ಇದುವರೆಗೂ ಒಂದು ಒಂದು ಕಂಪ್ಲೇಂಟ್ ಕೂಡ ಬಂದಿಲ್ಲ. ಇದೇ ಫಸ್ಟ್ ಟೈಮ್ ನಮಗೆ ಈ ರೀತಿ ಅಲಿಗೇಷನ್ ಬರ್ತಾ ಇರೋದು.
ಸರ್, ಯಾಕಂದ್ರೆ ಈ ಅಧ್ಯಕ್ಷರ ಆರೋಪ ಮಾಡಿರೋದ್ರಿಂದ ಗಂಭೀರವಾಗಿರುತ್ತೆ. ಯಾಕಂತಂದ್ರೆ ಕಚೇರಿಯಲ್ಲಿ ನನಗೆ ನನ್ನ ಮೇಲೆ ಷಡ್ಯಂತ್ರ ಆಗ್ತಿದೆ ಅಂತ ಆರೋಪ ಮಾಡ್ತಿದ್ದಾರೆ. ಕಚೇರಿಯಲ್ಲಿ ಅಧಿಕಾರಿಗಳು ನನ್ನ ಜೊತೆ ಸರಿಯಾಗಿಲ್ಲ, ಅವರೇ ಷಡ್ಯಂತ್ರ ಮಾಡಿದ್ದಾರೆ ಅನ್ನುವಂಥ ಮಾತುಗಳನ್ನ ಹೇಳ್ತಿದ್ದಾರೆ. ಇದು ಎಷ್ಟು ಮಟ್ಟಿಗೆ ಸರಿ ಅಂತೀರಿ?
ಆ ಪ್ರಮೇಯನೇ ಉದ್ಭವ ಆಗಲ್ಲ. ಇಲ್ಲಿ ಕಂಪ್ಲೇಂಟ್ ಮಾಡಬೇಕಾದ್ರೆ ಬೆನಿಫಿಷರಿಗಳು ಕಂಪ್ಲೇಂಟ್ ಮಾಡಬೇಕು ವಿನಃ ಬೇರೆ ಯಾರು ಕಂಪ್ಲೇಂಟ್ ಮಾಡಿದ್ರು ಕೂಡ ಅದಕ್ಕೆ ಏನು ಇದಿಲ್ಲ, ಅದು ಸಮಂಜಸ ಅಲ್ಲ. ಅದು ಯಾವ ಬೆನಿಫಿಷರಿ ಬೆನಿಫಿಷರಿ ಕೂಡ ಇದುವರೆಗೂ ಕೂಡ ನಮಗೆ ಇದಾಗಿದೆ ಅಥವಾ ನಮಗೆ ಯಾರಾದರೂ ಹಣ ಕೇಳಿದಾರಾ ಅಥವಾ ಏನಾದರೂ ತೊಂದರೆ ಕೊಟ್ಟಿದ್ದಾರಾ ಅಂತ ಯಾರೂ ಇಲ್ಲ. ಏನಾದ್ರು ಪ್ರಾಬ್ಲಮ್, ಟೆಕ್ನಿಕಲ್ ಪ್ರಾಬ್ಲಮ್ ಇದ್ದಾಗ ಮಾತ್ರ ಅವ್ರಿಗೆ ಫೋನ್ ಮಾಡಿದಾಗ ಇಷ್ಟು ದಿವಸಕ್ಕೆ ಆಗತ್ತೆ ಕೆಲಸ ಅಂತ ಹೇಳ್ತೀವಿ ವಿನಃ ಯಾವುದೇ ಕಾರಣ ಕೂಡ ಇದುವರೆಗೂ ಕೂಡ ಒಬ್ಬ ಬೆನಿಫಿಷರಿ ನನಗಂತೂ ಕಂಪ್ಲೇಂಟ್ ಮಾಡಲಿಲ್ಲ ಅಥವಾ ಹಣ ಕೇಳ್ತಿದಾರೆ ಅಂತ ಕಂಪ್ಲೇಂಟ್ ಮಾಡಲಿಲ್ಲ ಅಂತ ಯಾವುದು ಬರಲೇ ಇಲ್ಲ ಅಲ್ಲಿ. ಸೊ ಹಾಗಾಗಿ ಇದು ನಿರಾಧಾರವಾಗಿರ್ತಕ್ಕಂಥದ್ದು, ಇದಕ್ಕೆ ನಾವು ಒಪ್ಕೊಳ್ಳೋಕ್ಕಾಗಲ್ಲ.
ಅವರು ನೇರವಾಗಿ ನೇರವಾಗಿ ಆರೋಪ ಮಾಡ್ತಿರುವಂಥದ್ದು ನಿಮ್ಮ ಮೇಲೆ, ಎಂ ಡಿ ಆಗಿರುವ ನಿಮ್ಮ ಮೇಲೆ, ಮ್ಯಾನೇಜರ್ ಮೇಲೆ ಮತ್ತು ವಕೀಲರ ಮೇಲೆ, ಮೂರು ಜನರ ಮೇಲೆ ಉದ್ದೇಶಪೂರ್ವಕವಾಗಿ ನನ್ನ ಮೇಲೆ ಷಡ್ಯಂತ್ರ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಅದರ ಜೊತೆಗೆ ಹದಿನೈದು ಪರ್ಸೆಂಟು, ಆರು ಪರ್ಸೆಂಟು ಆ ವಿಡಿಯೋದಲ್ಲಿ ಎಲ್ಲವೂ ಇರುವಂಥದ್ದು.
Fifteen percent is the quota quota fixed for ಇದು ಇದಕ್ಕೆ, ಆಮೇಲೆ five percent quota fixed for the board. So ಹಾಗಾಗಿ that is beneficiary selection ಇರತಕ್ಕಂಥದ್ದು. ಬೇರೆ ಪರ್ಸೆಂಟೇಜ್ ಇದ್ರೆ ಅದು ಅವ್ರಿಗೆ ಗೊತ್ತು, ನನಗೆ ಗೊತ್ತಿಲ್ಲ ಅದು. ಆ್ಯಕ್ಚುಲಿ ನಮ್ಮ ಹತ್ರ ಯಾರು ಬೆನಿಫಿಷರಿ ಬರಲ್ಲ, ಯಾರು ಬರಲ್ಲ, ಯಾವ ಪರ್ಸೆಂಟೇಜು ಇಲ್ಲ.
ರವಿಕುಮಾರ್ ಅವರ ಆರೋಪದ ವಿರುದ್ಧ ಕಾನೂನು ಹೋರಾಟದ ಅವಶ್ಯಕತೆ ಬಿದ್ದರೆ ಹೋರಾಟವನ್ನು ಮಾಡ್ತೀನಿ ಅನ್ನುವಂಥ ಮಾತ್ರ ಹೇಳ್ತಿರುವಂಥದ್ದು. ಕ್ಯಾಮರಾ ಪರ್ಸನ್ ಲಕ್ಷ್ಮೀಕಾಂತ್ ಜೊತೆ ದುರ್ಗೇಶ್ ನಾಯಕ, Guarantee News, ಬೆಂಗಳೂರು.
Bhovi ಅಭಿವೃದ್ಧಿ ನಿಗಮದಲ್ಲಿ ಲಂಚಾವತಾರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗ್ಯಾರಂಟಿ ನ್ಯೂಸ್ನಲ್ಲಿ ಸುದ್ದಿ ಪ್ರಸಾರ ಬೆನ್ನಲ್ಲೇ ಕೈಗೆ ಸಿಗ್ತಾ ಇಲ್ಲ ಇದೀಗ ರವಿಕುಮಾರ್. ಶಿವಮೊಗ್ಗದ ಮನೆಯಿಂದ ಹೊರ ಹೋಗಿರುವ ರವಿಕುಮಾರ್, ಸ್ವಾಮಿ ವಿವೇಕಾನಂದ ಬಡಾವಣೆಯಲ್ಲಿರುವಂತಹ ರವಿಕುಮಾರ್ ಮನೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಸುದ್ದಿ ಬ್ರೇಕ್ ಮಾಡಿತ್ತು Guarantee News. ಅದಾದ ನಂತರ ಸ್ಪಷ್ಟನೆಯನ್ನು ಕೂಡ ಕೊಡುವಂತಹ ಕೆಲಸವನ್ನ ಮಾಡೋದಕ್ಕೆ ಮುಂದಾದ್ರು. ಯಾವಾಗ ನಮ್ಮ ಕಲೀಗ್ ಹಾಕಿದಂತಹ ಪ್ರಶ್ನೆಗೆ ಒಂದಷ್ಟು ಬಾರಿ ತಡಬಡಾಯಿಸಿದ್ರು. ಇದೀಗ ರವಿಕುಮಾರ್ ಅವರು ಎಸ್ಕೇಪ್ ಆಗಿದ್ದಾರಾ, ರವಿಕುಮಾರ್ ಮನೆಯಲ್ಲಿ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ವಿಶಿಷ್ಟ ನಿವಾಸ, ಯಾರ ಕೈಗೂ ಸಿಗದಂತೆ ಹೊರಗಡೆ ಹೋಗಿರುವಂತಹ ರವಿಕುಮಾರ್ ರವಿಕುಮಾರ್ ಮನೆಯಲ್ಲಿಲ್ಲ ಅಂತ ಹೇಳಿ ಕಳಿಸ್ತಾ ಇದ್ದಾರೆ ಕುಟುಂಬಸ್ಥರು. ಲಕ್ಷ ಲಕ್ಷ ಹಣವನ್ನ ಪೀಕೋದು, ಸರ್ಕಾರ ಸಂಬಳವನ್ನ ಕೊಡ್ತಾ ಇದೆ, ಸಾಕಾಗೋದಿಲ್ಲ ಅಂತ ಕಾಣಿಸುತ್ತೆ. ಇವರ ಎಕ್ಸ್ಟ್ರಾ ಆಕ್ಟಿವಿಟೀಸ್ಗಳಿಗೆ ಹಣ ಬೇಕಲ್ಲ, ಸೊ ಹಾಗಾಗಿ ಬಡವರ ದುಡ್ಡು ಅಂತ ಕೂಡ ನೋಡದೇನೆ ನುಂಗ್ತಾ ಇದ್ರ ಬಂದಂತಹ ದುಡ್ಡನ್ನ. ಅದು ನೋಡಿ, ಹತ್ತು ಲಕ್ಷ ಕೊಡು ಇವಾಗ, ಆಮೇಲೆ ಇನ್ನೊಂದು ಹತ್ತು ಲಕ್ಷ ಕೊಡಿಯುವಂತೆ ಅಂತ ಹೇಳಿ ಮಾತನಾಡ್ತಾರ ಆ ವಿಡಿಯೋದಲ್ಲಿ. ಇದೀಗ ರವಿಕುಮಾರ್ ಅವರು ಎಸ್ಕೇಪ್ ಆಗಿದ್ದಾರೆ. ಸಹಜವಾಗಿಯೇ ಕೇಸ್ ದಾಖಲಾಗತ್ತೆ, ದಾಖಲೆಯಾಗಿ ತನಿಖೆಯನ್ನ ಎದುರಿಸಬೇಕಾಗತ್ತೆ. ತನಿಖೆ ಎದುರಿಸಬೇಕಾದಂತಹ ಸಂದರ್ಭದಲ್ಲಿ ಸಿಕ್ಕಾಕೊಳ್ತೀನಿ ಅನ್ನುವಂತಹ ಭಯ ಸಹಜವಾಗಿಯೇ ಕಾಡಿರುತ್ತೆ. ಎಲ್ಲಿ ನನ್ನನ್ನು ಬೆಂಡತ್ತಿ ಬ್ರೇಕ್ ಹಾಕ್ತಾರೋ, ಮತ್ತೆ ಇನ್ನು ಯಾವ್ಯಾವ ವಿಡಿಯೋಗಳು ಹರಿಬಿಡ್ತಾರೋ, ಇದು ಒಂದೇ ಅಲ್ಲ ಅಂತ ಕಾಣಿಸುತ್ತೆ. ಏಪ್ರಿಲ್ ಅಲ್ಲೂ ಕೂಡ ಇಡೀ ದಾಳಿಯ ಮಾಡಿತ್ತು, ಲೋಕಾಯುಕ್ತ ಅಧಿಕಾರಿಗಳು ಕೂಡ ದಾಳಿ ಮಾಡಿದ್ರು. ಇಷ್ಟೆಲ್ಲ ಆದ್ರೂ ಕೂಡ ಬುದ್ಧಿ ಕಲಿತಾ ಇಲ್ಲ ನೋಡಿ. ಲಂಚ ತೆಗೆದುಕೊಳ್ಳುವಂತಹ ಕೆಲಸವನ್ನ ಮುಂದುವರಿಸ್ತಾ ಇದ್ದಾರೆ. ಬಡವರು ಬಲ್ಲಿಗರು ಅಂತ ಹೇಳಿ ನೋಡ್ದೇನೆ ನೊಂದವರ ಬಳಿ ಹಣವನ್ನ ತೆಗೆದುಕೊಂಡು ಎಂಜಾಯ್ ಮಾಡೋದು. ಭೋವಿ ಅಭಿವೃದ್ಧಿ ನಿಗಮದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ. ಖುದ್ದು ಅವರೇ ಒಂದು ವಿಡಿಯೋದಲ್ಲಿ ಹಣವನ್ನ ಕೇಳಿ ಪಡ್ಕೊಳ್ತಾ ಇರೋದನ್ನ ಗಮನಿಸಬಹುದು. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಭೋವಿ ಸಮಾಜ ಸೇವಾ ಸಂಘದ ಅಧ್ಯಕ್ಷರಿದ್ದಾರಲ್ಲ ವೆಂಕಟೇಶ್ ಮೌರ್ಯ ಅವರ ಬಳಿ ಮಾತನಾಡಿಸಿದ್ದಾರೆ ನನ್ನ ಕಲೀಗ. ಏನ್ ಹೇಳಿದ್ರು ವೆಂಕಟೇಶ್ ಅವರು ಕೇಳ್ತಾ ಹೋಗೋಣ ಬನ್ನಿ.
ಭೋವಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಂತಹ ಅಕ್ರಮದ ಬಗ್ಗೆ ಇದೀಗ ಸುದ್ದಿಗೋಷ್ಠಿ ನಡೆಸುವಂತಹ ವೆಂಕಟೇಶ್ ಮೌರ್ಯ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಯಾವ ರೀತಿ ಅಕ್ರಮ ಆಗಿದೆ, ಯಾವ ಯೋಜನೆಯಡಿ ಈ ಒಂದು ಅಕ್ರಮ ಆಗಿರುವಂಥದ್ದು, ಯಾವ ರೀತಿ ಹಣದ ಬೇಡಿಕೆಯನ್ನು ಇಟ್ಟಿರುವಂಥದ್ದು,
ಭೂ ಒಡೆತನ ಯೋಜನೆ ಅಂತ ಅದರ ಯೋಜನೆ ಜೊತೆಯಲ್ಲಿ ನೇರ ಸಾಲ ಯೋಜನೆಗಳು ಬೋವಿ ಅಭಿವೃದ್ಧಿ ನಿಗಮ ಆಗ್ಬೋದು ಅಥವಾ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಆಗ್ಬೋದು ಅಥವಾ ವಾಲ್ಮೀಕಿ ಈ ರೀತಿ ಬೇರೆ ಬೇರೆ ನಿಗಮಗಳಲ್ಲಿ ಎಲ್ಲ ಕಾಮನ್ ಆಗಿ ಯೋಜನೆಗಳಿದ್ದಾವೆ, ನೇರ ಸಾಲ ಯೋಜನೆಗಳು. ಅದರಲ್ಲಿ ಭೂ ಒಡೆತನ ಯೋಜನೆಯೂ ಒಂದು. ಭೂ ಒಡೆತನ ಯೋಜನೆಯಲ್ಲಿ ನೀರಾವರಿಗೆ ಒಂದು ಎಕರೆಗೆ ಇಪ್ಪತ್ತು ಲಕ್ಷ, ನೀರಾವರಿ ಅಲ್ಲದೆ ಇರತಕ್ಕಂಥ ಎರಡು ಎಕರೆಗೆ ಇಪ್ಪತ್ತು ಲಕ್ಷ ಹಣ ಕೊಡುವಂಥದ್ದು ಪದ್ಧತಿ ಇದೆ ಫಲಾನುಭವಿಗಳಿಗೆ. ಇದನ್ನ ತಾಲೂಕು ಮಟ್ಟದಲ್ಲಿ ಶಾಸಕರೇ ಆ ಕಮಿಟಿ ಅಧ್ಯಕ್ಷರು, ಎಂಬತ್ತು ಪರ್ಸೆಂಟ್ ಅಲ್ಲಿ ಹೊರಟೋಗುತ್ತೆ. ಇನ್ನು ಉಳಿಕೆ ಇಪ್ಪತ್ತು ಪರ್ಸೆಂಟು ಮಂತ್ರಿಗಳಿಗೆ ಹದಿನೈದು ಪರ್ಸೆಂಟು ಕೋಟಾ ಇರುತ್ತೆ, ಬೋರ್ಡ್ ಚೇರ್ಮನ್ ಮತ್ತು ಡೈರೆಕ್ಟರ್ಗಳಿಗೆ ಐದು ಪರ್ಸೆಂಟ್ ಕೋಟಾ ಇರುತ್ತೆ. ಅದು ಯಾರು ಬೇಕೋ ಕೊಡ್ಬೋದು. ಅದರಲ್ಲಿ ಈ ಬೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಬಹಿರಂಗವಾಗಿ ಸರ್ಕಾರಿ ಕಾರ್ಯಾಲಯದಲ್ಲೇ ಅವರ ಕುರ್ಚಿಯಲ್ಲೇ ಕೂತ್ಕೊಂಡು ಒಬ್ಬ ಮಧ್ಯವರ್ತಿ ಹತ್ರ ಅರವತ್ತು ಪರ್ಸೆಂಟ್ ಅನ್ನು ಕೊಡಬೇಕು ಅಂತ ಡಿಮಾಂಡ್ ಮಾಡುವಂಥದ್ದು ವಿಡಿಯೋ ರೆಕಾರ್ಡ್ ಆಗಿದೆ. ಮತ್ತು ಸ್ಟಿಂಗ್ ಆಪರೇಷನ್ ಅಲ್ಲಿ ಎಡಿಟ್ ಮಾಡೋಕ್ಕೂ ಆಗೋದಿಲ್ಲ, ಸುಳ್ಳು ಹೇಳೋಕ್ಕೂ ಆಗೋದಿಲ್ಲ. ಮತ್ತು ಅದೇ ಮಧ್ಯವರ್ತಿ ಕುಮಾರಕೃಪಾ ಗೆಸ್ಟ್ ಹೌಸ್ ಅಲ್ಲಿ ಸರ್ ಹತ್ತು ಲಕ್ಷ ರೂಪಾಯಿ ಇದೆ ಫಿಫ್ಟಿ ಪರ್ಸೆಂಟು, ಇದು ಮೈಸೂರು ಹತ್ರ ಇರ್ತಕ್ಕಂಥ ಕೇಸ್ಗೆ, ಇನ್ನು ಉಳಿದ ಹತ್ತು ಲಕ್ಷ ರೂಪಾಯಿ ನಾನು ಕೊಡ್ತೀನಿ ಅಂತ ಹಣ ಕೊಡ್ತಾರೆ. ಇವು ಹಣ ತೆಗೆದುಕೋತಾರೆ. ಹಣ ತೆಗೆದುಕೊಂಡು ರೂಮ್ಗೆ ಹೋಗುವಂಥದ್ದು, ಒಂದು ಕವರಲ್ಲಿ ಹಣ ತಗೊಂಡು ಹೋಗುವಂಥದ್ದು, ಇವ್ರು ಖುದ್ದು ಮಾತಾಡಿರ್ತಕ್ಕಂಥದ್ದು. ಅಲ್ರಿ, ಬೋವಿ ಅಭಿವೃದ್ಧಿ ನಿಗಮದಲ್ಲಿ ಲಕ್ಷ ಕೊಡೋದಕ್ಕೆ ಯೋಚನೆ ಮಾಡ್ತೀರಿ, ತಾಂಡ ಅಭಿವೃದ್ಧಿ ನಿಗಮದಲ್ಲಿ ಕೋಟಿ ಕೋಟಿ ವ್ಯವಹಾರ ಆಗುತ್ತೆ ರೀ ಅಂತ ಓಪನ್ ಆಗಿ ಮಾತಾಡಿದ್ದಾರೆ. ಅಂದ್ರೆ ಒಬ್ಬ ನಿಗಮದ ಅಧ್ಯಕ್ಷರು ಇನ್ನೊಂದು ನಿಗಮದ ಬಗ್ಗೆ ಕೋಟಿ ಕೋಟಿ ವ್ಯವಹಾರ ಮಾತಾಡ್ಬೇಕಾದ್ರೆ ಈ ಸರ್ಕಾರ ಯಾವ ಮಟ್ಟದಲ್ಲಿದೆ, ಈ ನಿಗಮದ ಅಧ್ಯಕ್ಷ ಹಿಂದ್ಗಡೆ ಯಾರೆಲ್ಲ ಇದ್ದಾರೆ, ಯಾಕೆ ಈ ಮನುಷ್ಯ ಎಷ್ಟು ಧೈರ್ಯವಾಗಿ ಮಾತಾಡ್ಬೇಕಾದ್ರೆ ಅವರಿಂದ ಯಾರು ಇರ್ಬೇಕಲ್ಲ.
ಯಾರಿದ್ದಾರೆ ಅಂತ ಸರ್ ಈಗ ಇದ್ರೆ
ನೇರವಾಗಿ ಸರ್ಕಾರನೇ ಇದೆ, ನೇರವಾಗಿ ಸಿದ್ದರಾಮಯ್ಯ ಇದ್ದಾರೆ, ನೇರವಾಗಿ ಡಿ ಕೆ ಶಿವಕುಮಾರ್ ಇದ್ದಾರೆ. ಬೆಳಗ್ಗೆ ನಾನು ನಿಮ್ಮದೇ ಟಿವಿ ಚಾನಲ್ ನೋಡ್ತಾ ಇದ್ದೆ, ನಿಮ್ಮ ಟಿವಿ ಚಾನಲ್ ರವಿಕುಮಾರ್ ಮಾತಾಡ್ತಾ ಇದ್ರು. ಮಾತಾಡ್ಬೇಕಾದ್ರೆ ಅವ್ರು ಹೇಳಿದ್ರು, ನಾವು ಅಧ್ಯಕ್ಷ ಆದ ತಕ್ಷಣ ಡಿ ಕೆ ಶಿವಕುಮಾರ್ ಅವರು ಎಲ್ಲ ಅಧ್ಯಕ್ಷರನ್ನು ಕರೆದ್ರು, ಏ ಹುಷಾರಾಗಿ ಇರಪ್ಪ ನೀವು, ಸ್ಟಿಂಗ್ ಆಪರೇಷನ್ ಆಗುತ್ತೆ, ಕ್ಯಾಮರಾಗಳಿರ್ತವೆ ಅಂತ ಹೇಳಿದ್ರು. ಯಾಕೆ ಹೇಳ್ತಾರೆ? ಅವಶ್ಯಕತೆ ಏನಿದೆ? ಸ್ಟಿಂಗ್ ಆಪರೇಷನ್ ಯಾಕಾಗುತ್ತೆ ಅಂದ್ರೆ ನೀವು ಮಾಡೋದು ಮಾಡಿ ಹುಷಾರಾಗಿ ಮಾಡಿ ಅನ್ನುವಂಥ ಸೂಚನೆಯನ್ನ ತರಬೇತಿ ಕೊಡುವಂಥದ್ದ ಕೆ ಪಿ ಸಿ ಸಿ ಅಧ್ಯಕ್ಷರು ತಮ್ಮ ಕಾರ್ಯಕರ್ತರಿಗೆ.
ಈಗ ರವಿಕುಮಾರ್ ಅವರು ಹೇಳ್ತಾರೆ ವಿಡಿಯೋನ ತಿರುಚಲಾಗಿದೆ, ಅಧಿಕಾರಿಗಳೇ ನನ್ನ ಮೇಲೆ ಷಡ್ಯಂತ್ರವನ್ನು ಮಾಡಿದ್ದಾರೆ ಅಂತ ಆರೋಪ ಮಾಡ್ತಿದ್ದಾರೆ.
ವಿಡಿಯೋ ಹೇಗೆ ತಿರ್ಚಕ್ಕಾಗುತ್ತೆ? ನಿನ್ನ ಚೇಂಬರಲ್ಲಿ ಬಂದು ಅದೆಂಗೆ ಅಧಿಕಾರಿಗಳು ಮಾ ತಿರ್ಸ್ಬಿಡ್ತಾರೆ? ನಿಂದೇ ಚೇಂಬರು, ನೀನೇ ಕೂತಿದ್ಯಾ, ನಿಂದೇ ಮುಖ, ನಿಂದೇ ವಾಯ್ಸು, ಅದೆಂಗೆ ತಿರ್ಚಕ್ಕೆ ಸಾಧ್ಯ ಆಗುತ್ತೆ?
ರವಿಕುಮಾರ್ ಅವ್ರ ಮೇಲೆ ಈ ಹಿಂದೆ ಒಂದು ಕೂಡ Mahalakshmi layout police station complaint ಆಗಿತ್ತು, ಇದೇ ರೀತಿ ನಾಮನಿರ್ದೇಶಿತ ಸದಸ್ಯರಾಗಿದ್ದಾಗ. ಈಗ ಅಧ್ಯಕ್ಷರಾಗಿದ್ದಾರೆ. ಇದರ ಬಗ್ಗೆ ಯಾವ ರೀತಿ ಹೋರಾಟವನ್ನು ಮುಂದೆ ನೀವು ಮಾಡ್ತೀರಿ?
ನಾವು ನಮ್ಮ ಹೋರಾಟ ನಮ್ಮ ಹೋರಾಟ ನೇರ ಸರ್ಕಾರದ ವಿರುದ್ಧ.
ರವಿಕುಮಾರು ಆ ಸರ್ಕಾರದ ಒಂದು ಬೊಂಬೆ ಅಷ್ಟೇ. ಆದರೆ ರವಿಕುಮಾರು ನೇರವಾಗಿ ಸಿಗಾಕೊಂಡಿದ್ದಾರೆ. ಆದರೆ ಇಡೀ ಸರ್ಕಾರ ಮೊನ್ನೆ ತೆಲಂಗಾಣ ಚುನಾವಣೆ ಸಂದರ್ಭದಲ್ಲಿ ಇದೇ ನಮ್ಮ ಕೆಳವರ್ಗದ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಮಾಡಿ ವಾಲ್ಮೀಕಿ ಸಚಿವರನ್ನ ಬಲಿಪಶು ಮಾಡಿ ಆ ಹಣವನ್ನ ತೆಲಂಗಾಣ ಚುನಾವಣೆಯಲ್ಲಿ ಖರ್ಚು ಮಾಡಿದ್ರು. ಈಗ ಬಿಹಾರ ಚುನಾವಣೆ ಹತ್ರ ಬಂದಿದೆ. ಬಿಹಾರ ಚುನಾವಣೆಯಲ್ಲಿ ಈಗಾಗಲೇ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಹೋಗಿ ಕ್ಯಾಂಪೇನು ಸ್ಟಾರ್ಟ್ ಮಾಡಿದ್ದಾರೆ. ಪಾಪ ಅವರು ಹಣ ಬೇಕು. ಹಾಗಾಗಿ ಈ ಕೆಳಜಾತಿಗಳ ಅಭಿವೃದ್ಧಿ ನಿಗಮದ ಹಣಗಳನ್ನ ಬಳಕೆ ಮಾಡಿ ಅಲ್ಲಿ ರಾಹುಲ್ ಗಾಂಧಿ ಹತ್ರ ಶಬಾಷ್ಗಿರಿ ತಗೊಳ್ಳಿಕ್ಕೋಸ್ಕರ ನಮ್ಮನ್ನ ಬಲಿಪಶು ಮಾಡ್ತಾ ಇದ್ದಾರೆ. ರಾಜಣ್ಣನು ನಮ್ಮ ಎಸ್ ಟಿ ಸಮುದಾಯದ ರಾಜಣ್ಣನು ಬಲಿಪಶು ಮಾಡಿದ್ರು, ನಾಗೇಂದ್ರನ್ನು ಬಲಿಪಶು ಮಾಡಿದ್ರು, ಈಗ ರವಿಕುಮಾರನ್ನು ಬಲಿಪಶು ಮಾಡಿದ್ದಾರೆ. ಆದ್ರೆ ರವಿಕುಮಾರ್ಗೆ ನಿಜವಾಗ್ಲೂ ಸ್ವಾಭಿಮಾನ ಇದ್ರೆ, ನೀ ನಿಜವಾಗ್ಲೂ ಬೋವಿ ಸಮಾಜದ ಕುಡಿರಿ ಆಗಿದ್ರೆ ದಯವಿಟ್ಟು ಇವತ್ತು ರಾಜೀನಾಮೆ ಕೊಡು, ಪ್ರಾಮಾಣಿಕವಾಗಿ ತನಿಖೆಯಲ್ಲಿ ಭಾಗವಹಿಸುವಂತ ನಾನು ರವಿಕುಮಾರ್ಗೆ ವಿನಂತಿ ಮಾಡ್ತೇನೆ.
ಯಾವ ರೀತಿ ತನಿಖೆಗೆ ಆಗ್ರಹ ಮಾಡ್ತೀವಿ?
ಆ ನಾವು ರಾಜ್ಯ ಸರ್ಕಾರದ ಎಸ್ ಐ ಟಿ ಮೇಲೆ ನಮ್ಮ ನಂಬಿಕೆ ಹೊರಟೋಗಿದೆ.
ಯಾವ ರೀತಿ?
ಯಾಕೆಂದ್ರೆ ಮೂರು ವರ್ಷಗಳಿಂದ ತನಿಖೆ ಮಾಡ್ತಾ ಇದ್ದಾರೆ. ಏನು ಉಪ್ಪು ಉರು ಹುಳಿ ಖಾರ ಏನೂ ಇಲ್ಲ. ನಮಗೆ ರಾಜ್ಯ ಸರ್ಕಾರದ ಮೇಲೆ ನಂಬಿಕೆ ಹೊರಟಾಗಿದೆ, ಎಸ್ ಐ ಟಿ ಮೇಲೆ ನಂಬಿಕೆ ಹೊರಟಾಗಿದೆ. ಆದ್ರೆ ನಮ್ಮ ರಾಜ್ಯದ ಪೊಲೀಸರು ಒಳ್ಳೆಯವರೇ. ಆದ್ರೆ ಇದು ಸೂಕ್ತವಾಗಿ ತನಿಖೆ ಆಗ್ಬೇಕಾದ್ರೆ ಬೋವಿ ಅಭಿವೃದ್ಧಿ ನಿಗಮದ ಹಗರಣ ತನಿಖೆ ಸಿ ಬಿ ಐ ಕೊಟ್ಟು ತನಿಖೆ ಮಾಡಿಸಿ ಅಂತ ನಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ.
ಇದಿಷ್ಟು ರಾಷ್ಟ್ರೀಯ ಭೋವಿ ಸೇವಾ ಸಮಾಜದ ಸಂಘದ ಅಧ್ಯಕ್ಷ ರಾಷ್ಟ್ರೀಯ ಅಧ್ಯಕ್ಷರಂತ ವೆಂಕಟೇಶ್ ಮೌರ್ಯ ಅವರ ಹೇಳಿಕೆ. ಕ್ಯಾಮರಾ ಪರ್ಸನ್ ಲಕ್ಷ್ಮೀಕಾಂತ್ ಜೊತೆ ದುರ್ಗೇಶ್ ನಾಯಕ, Guarantee News, ಬೆಂಗಳೂರು.
ಈಗ ಒಂದು ಬ್ರೇಕ್.
ನಿಮ್ಮ ಚಿನ್ನಕ್ಕೆ ಚಿನ್ನದಂತೆ ಬೆಲೆ ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ನಮ್ಮ ಬೆನಕ ಗೋಲ್ಡ್.
ನಿಮ್ಮ ನೆಚ್ಚಿನ Guarantee News ಈಗ ಎಲ್ಲ ಡಿಟಿಎಚ್ ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ. Airtel nine eight seven, Tata Play one six six five, Hathway two two five, Metro Cast three eight eight nine eight, U Digital one six zero, T C C L three eight, V four digital six two three, Next Digital eight nine two, Next Hits five two, Malnad Digital four five, G T P L one six.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಿಮ್ಮ ನೆಚ್ಚಿನ Guarantee News ಈಗ ಎಲ್ಲ ಡಿಟಿಎಚ್ ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ. Airtel nine eight seven, Tata Play one six six five, Hathway two two five, Metro Cast three eight eight nine eight.
Welcome back. Dharmasthala ವಿರುದ್ಧ ಅಪಪ್ರಚಾರ ಖಂಡಿಸಿ ಬೀದಿಗಿಳಿದಿದೆ ಬಿಜೆಪಿ. ಧರ್ಮಸ್ಥಳದಲ್ಲಿ ಕೇಸರಿ ಪಡೆಯ ಪಾದಯಾತ್ರೆ ನಡೀತಾ ಇದೆ. ವಿಜಯೇಂದ್ರ ಆರ್ ಅಶೋಕ್ ನೇತೃತ್ವದಲ್ಲಿ ಪಾದಯಾತ್ರೆ ನಡೀತಾ ಇದೆ. ಪಾದಯಾತ್ರೆ ಮಾಡೋದರ ಮೂಲಕ ಸಮಾವೇಶ ಸ್ಥಳವನ್ನ ತಲುಪಿದ್ದಾರೆ ಬಿಜೆಪಿಯವರು. ಮಳೆಯನ್ನೂ ಕೂಡ ಲೆಕ್ಕಿಸದೆ ಯಾತ್ರೆಯಲ್ಲಿ ಬಿಜೆಪಿ ಮುಖಂಡರು ಬಂದಿದ್ದಾರೆ. ನೇತ್ರಾವತಿ ನದಿ ತಟದಿಂದ ಸಮಾವೇಶದವರೆಗೆ ಈ ಯಾತ್ರೆ ನಡೆದಿದೆ. ಭರ್ಜರಿ ಸ್ಟೆಪ್ಸ್ ಅನ್ನ ಕೂಡ ಹಾಕಿದ್ದಾರೆ ಶಾಸಕ ವಿಶ್ವನಾಥ್ ಅಂಡ್ ಟೀಮ್.
ಅವರಿಗೆ ಸ್ವಾಗತವನ್ನು ಬಯಸ್ತೇವೆ. ಆ ಕಾರಣದಿಂದ ಮಾನ್ಯ ಬಂಧುಗಳೇ, ಈ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಅಚಾತುರ್ಯಗಳು, ಅನಾಚಾರಗಳನ್ನ ನಾವೆಲ್ಲರೂ ಕೂಡ ಇವತ್ತು ರಾಜ್ಯದಲ್ಲಿ ಪ್ರತಿಯೊಬ್ಬರಿಗೂ ಮುಟ್ಟಿಸಬೇಕಾಗಿದೆ. ಇವರ ಮಾಡ್ತಾ ಇರ್ತಕ್ಕಂಥ ಅನಾಚಾರ ಇವತ್ತು ನಾವು ಯಾರೂ ಸಹಿಸಲಿಕ್ಕೆ ಸಾಧ್ಯವಿಲ್ಲ. ನಾವೆಲ್ಲರೂ ಸೇರಿ, ಏನು ಭಕ್ತಾದಿಗಳು ತಾವೆಲ್ಲರೂ ಬಂದಿದ್ದೀರಿ, ನಿಮ್ಮ ಜೊತೆಯಲ್ಲಿ ನಾವು, ನಮ್ಮ ಜೊತೆಯಲ್ಲಿ ನೀವು, ನಾವೆಲ್ಲರೂ ಸೇರೋಣ, ಧರ್ಮವನ್ನ ಗಟ್ಟಿಗೊಳಿಸ್ತಕ್ಕಂಥ ಕೆಲಸವನ್ನ ಮಾಡೋಣ ಅಂತ ಹೇಳಿ ಎಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಜೈ ಕರ್ನಾಟಕ.
ಬೋಲೋ ಭಾರತ್ ಮಾತಾ ಕಿ. ನಮ್ಮ ಈ ಒಂದು ಕಾರ್ಯಕ್ರಮದ ಅಧಿಕೃತ ಉದ್ಘಾಟನೆಯನ್ನ ನಮ್ಮ ರಾಜ್ಯ ಅಧ್ಯಕ್ಷರು ಸನ್ಮಾನ್ಯ ಬಿ ವೈ ವಿಜಯೇಂದ್ರ ಮತ್ತು ಕೇಂದ್ರದ ಸಚಿವರು ಪ್ರಹ್ಲಾದ್ ಜೋಶಿ ಅವರು ಮತ್ತು ರಾಜ್ಯ ಉಸ್ತುವಾರಿ ಸುಧಾಕರ್ ರೆಡ್ಡಿ ಅವರು, ಎಲ್ಲ ನಮ್ಮ ರಾಜ್ಯದ ಮತ್ತು ರಾಷ್ಟ್ರೀಯ ಎಲ್ಲ ನಾಯಕರು ಅಧಿಕೃತವಾಗಿ ದೀಪ ಬೆಳಗಿಸುವುದರ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಬೋಲೋ ಭಾರತ್ ಮಾತಾ ಕಿ.
ಬೋಲೋ ಭಾರತ್ ಮಾತಾ ಕಿ. ಮಂಜುನಾಥ ಸ್ವಾಮಿಯ ಪಾದಾರವಿಂದಕ್ಕೆ, ಮಂಜುನಾಥ ಸ್ವಾಮಿಯ ಪಾದಾರವಿಂದಕ್ಕೆ, ಮಂಜುನಾಥ ಸ್ವಾಮಿಯ ಪಾದಾರವಿಂದಕ್ಕೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ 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 ಒಂದೇ. ಬೋಲೋ ಭಾರತ್ ಮಾತಾ ಕಿ. ದಯಮಾಡಿ ದಯಮಾಡಿ ಮತ್ತೊಮ್ಮೆ ಮತ್ತೊಮ್ಮೆ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಹಿಂದ್ಗಡೆ ಇರುವಂತ ಯಾರಾದ್ರೂ ಇದ್ರೆ ಒಂದ್ ಸ್ವಲ್ಪ ಕೆಳಗೆ ಹೋಗ್ಬೇಕು ಅಂತ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಇಡೀ ಕರ್ನಾಟಕ ರಾಜ್ಯದ ಅಧ್ಯಕ್ಷರು ಮತ್ತು ಕೇಂದ್ರ ಸಚಿವರು ಎಲ್ಲರೂ ಕೂಡ ಅಧಿಕೃತವಾಗಿ ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನ ಮಾಡಿದ್ದಾರೆ. ಸನ್ಮಾನ್ಯ ಅಧ್ಯಕ್ಷರು ಮತ್ತು ಎಲ್ಲ ಕೇಂದ್ರದ ಸಚಿವರು ಮತ್ತು ಎಲ್ಲ ಆತ್ಮೀಯರು ಮಂಜುನಾಥ ಸ್ವಾಮಿ ಮತ್ತು ಭಾರತ್ ಮಾತೆಗೆ ಪುಷ್ಪಾರ್ಚನೆ ಮಾಡುವುದರ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಅಧಿಕೃತವಾದ ಚಾಲನೆಯನ್ನ ಕೊಡಬೇಕಂತ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕಿ, ಮಂಜುನಾಥ ಸ್ವಾಮಿಯ ಪಾದಾರವಿಂದಕ್ಕೆ.
ಭಾರತ್ ಮಾತಾ ಕೆ, ಮಂಜುನಾಥ ಸ್ವಾಮೀಜಿ ಕೆ, ಭಾರತ್ ಮಾತಾ ಕಿ. ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ. ಹರ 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 ಹರ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಶ್ರೀ ಮಂಜುನಾಥ ಸ್ವಾಮಿಗೆ ಜೈ, ಜೈ ಶ್ರೀರಾಮ್. ಹರ ಹರ.
ಈ ಕಾರ್ಯಕ್ರಮದಲ್ಲಿ ನಮ್ಮ ನಾಯಕರಾದ ಸನ್ಮಾನ್ಯ ರಾಜ್ಯದ ಉಸ್ತುವಾರಿಯಾದ ಸನ್ಮಾನ್ಯ ಸುಧಾಕರ್ ರೆಡ್ಡಿ ಅವರು ಬಂದಿದ್ದಾರೆ. ಅವರಿಗೂ ನಮ್ಮೆಲ್ಲರ ಪರವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ. ಕೇಂದ್ರದ ಕೇಂದ್ರದ ಸಚಿವರು ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರಿಗೂ ಕೂಡ ಸ್ವಾಗತ ಮಾಡ್ತಾ ಇದ್ದೇನೆ. ನಮ್ಮ ರಾಜ್ಯದ ನಾಯಕರಾದ ಅಶ್ವಥ್ ನಾರಾಯಣ ಇದ್ದಾರೆ, ಅವರಿಗೂ ಸ್ವಾಗತ ಮಾಡ್ತಾ ಇದ್ದೇನೆ. ನಮ್ಮ ಸಂಸದರಾದ ಮಾಜಿ ಸಂಸದರಾದ ನಳಿನ್ ಕುಮಾರ್ ಕಟೀಲ್ ಅವರು ಬಂದಿದ್ದಾರೆ, ಅವರಿಗೂ ಸ್ವಾಗತ ಮಾಡ್ತಾ ಇದ್ದೇನೆ. ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಡಿ ವಿ ಸದಾನಂದ ಗೌಡ ಅವರು ಬಂದಿದ್ದಾರೆ, ಅವರಿಗೂ ಸ್ವಾಗತ ಮಾಡ್ತಾ ಇದ್ದೇನೆ. ಈಗ ನಮ್ಮೆಲ್ಲರನ್ನ ಉದ್ದೇಶಿಸಿ ಈ ಒಂದು ಕಾರ್ಯಕ್ರಮಕ್ಕೆ ದೀಪ ಪ್ರಜ್ವಲನೆ ಮೂಲಕ ಚಾಲನೆಯನ್ನು ಕೊಟ್ಟಿರುವಂತಹ ಕೇಂದ್ರದ ಸಚಿವರು ನಮ್ಮೆಲ್ಲರ ಆತ್ಮೀಯ ನಾಯಕರಾದ ಸನ್ಮಾನ್ಯ ಪ್ರಹ್ಲಾದ್ ಜೋಶಿಜಿ ಅವರು ಈ ಸಭೆಯನ್ನು ಉದ್ದೇಶಿಸಿ ಮಾತಾಡ್ತಾರೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಹಿಂದೂ ಸಮಾಜದ ವಿರುದ್ಧ ಷಡ್ಯಂತ್ರ ಮಾಡುವವರಿಗೆ, ಹಿಂದೂ ಸಮಾಜದ ವಿರುದ್ಧ ಷಡ್ಯಂತ್ರ ಮಾಡುವವರಿಗೆ, ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡಿದವರಿಗೆ, ಬೆಂಗಳೂರಿನಲ್ಲಿ ಕೂತಾರೆ ಷಡ್ಯಂತ್ರ ಮಾಡಿದವರು ಅವ್ರಿಗೆ ಕೇಳಬೇಕು. ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡಿದವರಿಗೆ, ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡಿದವರಿಗೆ, ಬುರುಡೆ ಸರ್ಕಾರಕ್ಕೆ, ಬುರುಡೆ ಸರ್ಕಾರಕ್ಕೆ. ಇವತ್ತಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ನಮ್ಮ ರಾಜ್ಯದ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರಾದಂತಹ ಬಿ ವೈ ವಿಜಯೇಂದ್ರ ಅವರೇ, ರಾಜ್ಯದ ವಿಧಾನಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರು, ಸರ್ಕಾರವನ್ನು ಕಟಕಟೆಯಲ್ಲಿ ನಿಲ್ಲಿಸುವುದರಲ್ಲಿ ವಿಶೇಷವಾಗಿ ಮೊನ್ನಿನ ವಿಧಾನಸಭೆಯ ಅಧಿವೇಶನದಲ್ಲಂತೂ ಸರ್ಕಾರವನ್ನು ಅತ್ಯಂತ ಇಕ್ಕಟ್ಟಿನಲ್ಲಿ ಸಿಲುಕಿಸುವಂತಹ ಸನ್ಮಾನ್ಯ ಆರ್ ಅಶೋಕ್ ಅವರೇ, ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರು, ನಮ್ಮೆಲ್ಲರ ಆತ್ಮೀಯರಾದಂತಹ ಛಲವಾದಿ ನಾರಾಯಣ ಸ್ವಾಮಿ ಅವರೇ, ವೇದಿಕೆಯ ಮೇಲೆ ಇರುವಂತಹ ಎಲ್ಲ ನನ್ನ ಆತ್ಮೀಯ ನಾಯಕ ಮಿತ್ರರೇ ಹಾಗೂ ರಾಜ್ಯದ ಮೂಲೆ ಮೂಲೆಗಳಿಂದ ವಿಶೇಷವಾಗಿ ಕರ್ನಾಟಕದ ಉತ್ತರದ ಭಾಗದಿಂದ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿ ನಮ್ಮ ಕಾರ್ಯಕರ್ತರು ಬಂದಿದ್ದಾರೆ, ಮಂಜುನಾಥನ ಭಕ್ತರು ಬಂದಿದ್ದಾರೆ. ನಿನ್ನೆ ನಮ್ಮ ಭಾಗದಲ್ಲಿ, ಅಂದ್ರೆ ಉತ್ತರ ಕರ್ನಾಟಕದ ಭಾಗದಲ್ಲಿ ಬಹುತೇಕ ಕಡೆ ಐದನೇ ದಿವಸದ ಗಣಪತಿಯ ವಿಸರ್ಜನೆ ಕಾರ್ಯಕ್ರಮ.
ಈ ಐದನೇ ದಿವಸದ ಗಣಪತಿಯ ವಿಸರ್ಜನೆಯ ಕಾರ್ಯಕ್ರಮವನ್ನ ಮಾಡಿ ರಾತ್ರಿ ಎಲ್ಲ ಪ್ರಯಾಣ ಮಾಡಿ ಇವತ್ತು ಯಾರು ಮಂಜುನಾಥನ ಕ್ಷೇತ್ರಕ್ಕೆ ಬಂದು ಷಡ್ಯಂತ್ರ ಮಾಡುವಂತಹ ಪ್ರಯತ್ನ ಮಾಡಿದ್ದಾರೆ ಅವರನ್ನ ಒಂದು ಕೈ ನೋಡೋಣ ಅಂತ ಬಂದಿರುವಂತಹ ನನ್ನೆಲ್ಲ ಆತ್ಮೀಯ ಭಕ್ತರೇ, ನೋಡ್ಕೊಳ್ತಿರಲ್ಲ ಅವ್ರನ್ನ, ಯಾರ್ಯಾರು ಷಡ್ಯಂತ್ರ ಮಾಡಿದವ್ರನ್ನ ನೋಡ್ಕೊಳ್ಳೋದು ಅಂತಂದ್ರೆ ಹೊಡಿದು ಬಡದಲ್ಲ, ಸಮಾಜ ಅವರನ್ನ ತಿರಸ್ಕಾರ ಮಾಡಬೇಕು. ಆ ರೀತಿಯಾದಂತಹ ಒಂದು ಜಾಗೃತಿಯನ್ನ ನಿರ್ಮಾಣವನ್ನ ನಾವು ಮಾಡ್ಬೇಕು ಸ್ನೇಹಿತರೆ. ನನಗೆ ಇಲ್ಲಿ ಬಂದ ನಂತರ ಮಾಧ್ಯಮದವರು ಕೇಳ್ತಾ ಇದ್ರು, ಅವ್ರು ಹೇಳಿದ್ದೇನು ಅಂತಂದ್ರೆ, ಯಾಕೆ ಈ ರೀತಿ ಮಾಡ್ತಾರೆ ಕಾಂಗ್ರೆಸ್ ಪಾರ್ಟಿಯವರು, ಕಾಂಗ್ರೆಸ್ ಸರ್ಕಾರದವರು ಅಂತ, ಧರ್ಮಸ್ಥಳದಲ್ಲಿ ಯಾಕೆ ಈ ರೀತಿ ಆಯಿತು ಅಂತ. ನಾನು ಅವ್ರಿಗೆ ಹೇಳಿದೆ, ಕಾಂಗ್ರೆಸ್ ಪಾರ್ಟಿ ಈ ದೇಶದಲ್ಲಿ ಹಿಂದೂಗಳ ವಿರುದ್ಧವಾಗಿ, ತುಷ್ಟೀಕರಣದ ಪರವಾಗಿ, ಐತಿಹಾಸಿಕವಾಗಿ ಈ ದೇಶದಲ್ಲಿ ಕಾಂಗ್ರೆಸ್ ಪಾರ್ಟಿ ಸದಾಕಾಲಕ್ಕೂ ಹಿಂದೂ ಸಮಾಜಕ್ಕೆ ಅಂದರೆ ತಿರಸ್ಕಾರವನ್ನು ಮಾಡೋದು, ಅಲ್ಪಸಂಖ್ಯಾತರು ಅಂದರೆ ತುಷ್ಟೀಕರಣ ಮಾಡುವಂತಹದ್ದು ಇವರ ರಕ್ತದಲ್ಲಿ ಬಂದಿದೆ ಸ್ನೇಹಿತರೆ. ಸ್ನೇಹಿತರೆ, ನಿಮಗೆ ನೆನಪಿರಬೇಕು.
ಇವಿಷ್ಟು ಈ ಕ್ಷಣದ ನ್ಯೂಸ್ ಅಪ್ಡೇಟ್. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.